ಓಡಿಸಿದೆ, ಒಂದ್ ಎರಡು ಹಗ್ಗ ಟೈಟ್ ಮಾಡಿದೆ, ಟೈರ್ ಪಂಚರ್ ಆಗಿತ್ತು. ಇದೆ ಒಳಗಿನ ಟೈರ್ ಪಂಚರ್ ಆಗೈತೆ ನೋಡಿ. ಜಾಕ್ ಎತ್ತದು ಕ್ಲೀನಾಗಿ ಎತ್ತು. ಯಾವ್ದೋ ಗಾಡಿ ಆಕ್ಸಿಡೆಂಟ್ ಆದಂಗೆ ಇದಾವೆ ಇವು.
ನಮ್ಮನ್ ಸಾಯಂಗ್ ಸಾಯಿ ಅಂತ ಶಾಪ ಹಾಕ್ತಿದೀಯಾ?
ಒಂದು ಕಬ್ಬಿನ ಹಾಲು ಕುಡಿಯೋಣ ಅಂತ ಹೇಳಿ ಸೈಡ್ಗೆ ಹಾಕಿದ್ವಿ ಗುರು. ಗಾಡಿಗೆ ಇನ್ನ ಹಾಲು ಸಿಕ್ಕಿಲ್ಲ, ಕಬ್ಬಿನ ಹಾಲು ನಮಗಂತೂ ಸಿಕ್ಕುವು, ಕುಡಿಯೋಣ ಅಂತ ಕುತ್ಕೊಂಡಿವಿ ಇಲ್ಲಿ.
ಹ್ಞೂ
ಹಾಯ್ ಫ್ರೆಂಡ್ಸ್, ಗುಡ್ ಮಾರ್ನಿಂಗ್. ನಾನು ನಿಮ್ಮ N S truck traveller. ನಮ್ಮ ಚಾನಲ್ಗೆ ಸ್ವಾಗತ ಸುಸ್ವಾಗತ ಅಂತೇಳಿ ಗೋಯಲ್ ಫ್ಯಾಕ್ಟ್ರಿಗೆ ಬಂದಿವಿ. ರಾತ್ರಿನೇ ಕಾ ನಿನ್ನೆ ಖಾಲಿ ಆಯ್ತು ಸಾಯಂಕಾಲ. ಹಂಗೆ ಇದು ಚೀಟಿ ಇಸ್ಕೊಂಡ್ ಬಂದ್ವಿ ಇಲ್ಲಿಗೆ ಲೋಡಿಗೆ. ಎಲ್ಲಿಗಂದ್ರೆ ಉಡುಪಿಗೆ ಲೋಡು. ನೋಡ್ ಗುರು, ಬೊಂಬಟ್ಟಾಗೆ ಇದು ಮಾಡ್ತಾ ಇದೀವಿ, ಟೊಮಟೊ ಬಾತ್ ಮಾಡೋಣ ಅಂತೇಳಿ. ಎಲ್ಲ ಗೊಜ್ಜೆಲ್ಲ ಹಾಕು, ಎಣ್ಣೆ ಜಾಸ್ತಿ ಹಾಕ್ಬಿಟ್ಟೆ ಅಲ್ಲ.
ಸ್ವಲ್ಪ ಹಾಕ್ತೇನೆ, ದಬಕ್ಕೊಂಬಿತ್ತು.
ಹಾ, ಇವಾಗ ನೀರ್ ಹಾಕಿದ್ವಿ. ವಿಡಿಯೋ ಮಾಡೋದ್ ತೋರ್ಸಿ ಅಲ್ಲ, ಅಡಿಗೆ ಮಾಡೋದ್ ತೋರ್ಸ್ರಿ ಅಂತ ಕೇಳ್ತಿದ್ರಲ್ಲ ಎಲ್ಲ, ಅದಕ್ಕೆ ತೋರ್ಸೋಣ ಅಂತೇಳಿ ಮಾಡ್ತಾ ಇದೀವಿ ನೋಡಿ. ಟೊಮೊಟೊ ಬಾತು ಟೊಮೊಟೊ ಬಾತ್ ಮಾಡ್ತಾ ಇದೀವಿ. ಅವ್ನ ಅಕ್ಕಿ ತೊಳಿತದ ನೋಡಿ. ಯಾಕಂದ್ರೆ ಇಲ್ಲಿ ಫ್ಯಾಕ್ಟ್ರಿ ಒಳಗೆ ಗ್ಯಾಸ್ ತಗೊಂಡೋಗಂಗಿಲ್ಲ, ಸಿಲಿಂಡ್ರಿಗೆಲ್ಲ ಅವಕಾಶ ಇಲ್ಲಲ್ಲ. ಅದಕ್ಕೆ ಲೋಡಿಗೆ ಕರಿಯೋದ್ರೊಳಗೇನೆ ಅಡಿಗೆ ಮಾಡ್ಕೊಂಡು ಉಂಡು ಹೋದ್ರ ಆತು. ಇದು ಕುಕ್ಕರ್ ನಿಲ್ಲಂಗಿಲ್ಲ ಗುರು, ಉಲ್ಡಾಡ್ತತೆ. ಬರ ಅಕ್ಕಿ ನಾಲ್ಕು ಲೋಟ ನೀರ್ ಹಾಕ್ಬಿಡು ತಗ. ಫಸ್ಟ್ ನೀರ್ ಹಾಕು ಲೋಟದಾಗೆ, ನಾಲ್ಕು ಲೋಟ, ಎರಡು ಲೋಟ ಅಕ್ಕಿ ಹಾಕಿದ್ಯಲ್ಲ ನೋಡಿ. ಇದೇ ಫ್ಯಾಕ್ಟ್ರಿ. ನಮ್ ಜೊತೆಗೆ ಅಲ್ಲಿ ಎದುರಿಗೆ ಅಪೋಸಿಟ್ ಒಂದು ಹುಬ್ಳಿ ಗಾಡಿ ಕಾಣ್ತಿದೆಯಲ್ಲ, ಅದು ಮಂಗ್ಳೂರ್ಗಂತೆ. ಮಧ್ಯಾಹ್ನ ಅಷ್ಟೊತ್ತಿಗೆ ಲೋಡ್ ಆದ್ರೆ ಮೂರ್ ಗಂಟೆ ಅಷ್ಟೊತ್ತಿಗೆ ಈ ರೋಡ್ನಾಗೆ ಡೇ ಎಲ್ಲ ನೈಟ್ ಓಡಿಸ್ಬಿಡ್ಬೋದು. ನೈಟ್ ಅಂದ್ರೆ ಒಟ್ಟು ಹತ್ತು ಗಂಟೆ ತನಕ ಅಷ್ಟೇ ಗುರು ಓಡ್ಸಕ್ಕಾಗೋದು ಲಾತೂರ್ ನಾಂದೇಡ್ ರೋಡ್ನಾಗೆ. ಆಮೇಲೆ ಓಡ್ಸಕ್ಕಾಗಲ್ಲ. ಮಗ ಇದು ಹೈದ್ರಾಬಾದ್ ಮೇಲೆ ಹೋಗ್ತಿದ್ದೆ. ಹೈದ್ರಾಬಾದ್ ಮೇಲೆ ಹೋದ್ರೆ ನೂರೈವತ್ತು ಕಿಲೋಮೀಟರ್ ಜಾಸ್ತಿ ಆಗ್ತತೆ, ಒಂದ್ ಐದಾರು ಸಾವಿರ ಎಕ್ಸ್ಟ್ರಾ ಡೀಸೆಲ್ ಕುಡಿತತೆ ಅಂತೇಳಿ ಹಿಂಗೆ ಹೋಗ್ಬೇಕು. ಹಿಂಗೆ ಹೋದ್ರೆ ಹತ್ರ ಆಗೋದು ಹುಬ್ಳಿ ಮೇಲೆ. ಆ ಇದು ಹುಬ್ಳಿ ಯಲ್ಲಾಪುರ ಕಲ್ಗಟ್ಟಿಗೆ ಹಿಂಗೋಗಿ ಅಂಕೋಲ ಮೇಲೆ ಹೋಗೋದು. ನೋಡೋದು ಇವತ್ತು ಮಧ್ಯಾಹ್ನ ಗಾಡಿ ಯಾವಿಲ್ಲ, ಜಾಸ್ತಿ ಏನಿಲ್ಲ. ನಾನು ನಿನ್ನೆ ಸಾಯಂಕಾಲಕ್ಕೆ ಬಂದು ಬಿಲ್ ಕೊಟ್ಟಿದ್ದೀನಿ. ಕರಿಬೋದು ಒಂದು ಮಧ್ಯಾಹ್ನದಷ್ಟೊತ್ತಿಗೆ ಒಂದು ಮೂರುವರೆ ನಾಲ್ಕು ಗಂಟೆಗೆ ಬಿಲ್ ಕೊಟ್ರೆ ಆರಾಮಾಗಿ ನಾಂದೇಡ್ ಪಾಸ್ ಮಾಡಿಬಿಡ್ಬೋದು ನೈಟು. ಹೋದ್ಸಲಿ ಮಧ್ಯಾಹ್ನ ಎರಡು ಗಂಟೆಗೆ ಬಂದಿದ್ರು ಲೋಡಾಗಿ ಬಿಲ್ ಕೊಟ್ಟಿದ್ರು ಮೂರು ಗಂಟೆಗೆ, ಅಲ್ಲ ಮೂರು ಗಂಟೆಗೆ ಎರಡು ಗಂಟೆಗೆ ಬಂದಿದ್ದೆ, ಲೋಡ್ ಮಾಡಿ ಒಂಬತ್ತು ಗಂಟೆ ಅಷ್ಟೊತ್ತಿಗೆ ಬಿಲ್ ಕೊಟ್ಟಿದ್ರು. ಈ ಸಲ ಎಷ್ಟೊತ್ತಿಗೆ ಮಾಡ್ತಾರೋ ನೋಡೋಣ. ಫಸ್ಟ್ ಟೈಮ್ ಬಂದಾಗ ಆರು ಗಂಟೆಗೆ ಬಿಲ್ ಕೊಟ್ಟಿದ್ರು, ಅವಾಗ ಎರಡು ಗಾಡಿ ಬಂದಾಗ. ತಿರ್ಗಿ ಗಾಡಿಲಿ ನಾನು ಒಬ್ಬನೇ ಬಂದಾಗ ಹೊತ್ತು ಮುಂಚೆ ಬಿಲ್ ಕೊಟ್ಟಿದ್ರು. ನೋಡೋಣ ಇವಾಗ ಎಷ್ಟೊತ್ತಿಗೆ ಕೊಡ್ತಾರೋ ಅಂತೇಳಿ. ಬನ್ನಿ, ಟೊಮೊಟೊ ಬಾತ್ ರೆಡಿ ಆಗ್ತೈತೆ ಬೊಂಬಟ್ಟಾಗೆ, ಅದನ್ನ ತಿಂದು ಸಿಗೋಣಂತ ಆಮೇಲೆ. ಬೆಳಿಗ್ಗೆ ಹನ್ನೊಂದು ಗಂಟೆಗೆ ಒಳಕ್ ಹೋಗಿದ್ ಗಾಡಿ ರಾತ್ರಿ ಎಂಟು ಗಂಟೆಗೆ ಬಿಲ್ ಕೊಟ್ರು.
ಮಧ್ಯಾಹ್ನ ಎರಡೂವರೆ ಮೂರು ಗಂಟೆ ಮೂರು ಗಂಟೆ ಅಷ್ಟೊತ್ತಿಗೆ ಹಗ್ಗ ಟಾರ್ಪಲ್ ಹಾಕಿ ನಿಲ್ಸಿದ್ವಿ. ಪೇಮೆಂಟ್ ಬಂದಿಲ್ಲ ಪೇಮೆಂಟ್ ಬಂದಿಲ್ಲ ಅಂತೇಳಿ ಇವಾಗ ಬಿಲ್ ಕೊಟ್ರು. ಇವಾಗ ನಮ್ದೊಂದೇ ಗಾಡಿ ಹೆಂಗ್ ಹೋಗೋದಂತ ಯೋಚನೆ ಮಾಡ್ತಿದ್ವಿ. ಹಿಂದೆ ಹುಬ್ಳಿ ಗಾಡಿ ಒಂದೈತೆ, ಅದು ಅಲ್ಲಿಗೆ ತುಂಬಿರೋದು, ಎರಡು ಒಂದೇ ಫ್ಯಾಕ್ಟ್ರಿಗೆ ತುಂಬಿವಿ. ಆ ಗಾಡಿದು ಬಿಲ್ ಬರಕ್ ಇನ್ನೊಂದ್ ಕಾಲ್ ಗಂಟೆ ಆಗುತ್ತಂತೆ ಅಂದ್ರು. ಅವ್ರದ್ದು ಟೈರು ಪಂಚರ್ ಆಗೈತೆ, ಅದಕ್ಕೆ ನಾನು ಅಲ್ಲಿ ಟೋಲ್ ಗೇಟ್ ಹತ್ರ ಇರ್ತೀನಿ ಬಾರಣ ಮುಂದೆ ಹೋಗಿ ಇಬ್ರು ಜೊತೆಗೆ ಹೋಗೋಣ ಅಂತ ಹೇಳಿದ್ವಿ. ಯಾವ್ದಾನ ಒಂದ್ ಗಾಡಿ ಜೊತೆಗಿದ್ರೆ ಭಯ ಇಲ್ದಂಗೆ ನಾಂದಾಡ್ ರೋಡ್ನಾಗೆ ನೈಟ್ ಎಲ್ಲ ಹೋಗ್ಬೋದು. ಹುಬ್ಳಿ ಮೇಲೆ ಹೋಗ್ತಿದ್ದೆ, ಅಲ್ಲ ಹುಬ್ಳಿ ಅಂತೀನಿ ಗುರು, ಹೈದ್ರಾಬಾದ್ ಮೇಲೆ ಹೋಗ್ತಿದ್ದೆ. ಹೈದ್ರಾಬಾದ್ ಮೇಲೆ ಹೋದ್ರೆ ನೂರೈವತ್ತು ಕಿಲೋಮೀಟರ್ ಜಾಸ್ತಿ ಆಗುತ್ತೆ. ಐವತ್ತು ಕಿಲೋಮೀಟರ್ ಜಾಸ್ತಿ ಆಗಿದ್ರೆ ಹೋಗ್ಬಿಡ್ತಿದ್ದೆ. ಇವಾಗ ನಾವು ಇಲ್ಲಿ ಫುಲ್ ಮಾಡಿರೋ ಡೀಸೆಲ್ ಯಲ್ಲಾಪುರ ತಕನ ಹೋಗ್ತತೆ. ಆ, ಇದು ಹೈದ್ರಾಬಾದ್ ಮೇಲೆ ಹೋದ್ರೆ ಹುಬ್ಳಿ ಮುಟ್ಟೋದು ಡೌಟ್ ಆಗ್ಬಿಡ್ತತೆ. ನಮ್ ಸೌಕರ್ಯ ಏನಿಲ್ಲ ಮತ್ತೆ ತಕ್ಕತೈ ಅಂತ ಕುಣಿದ್ಬಿಡ್ತಾರೆ. ಅದಕ್ಕೆ ಸೌಕರ್ಯ ಯಾಕೆ ಲಾಸ್ ಮಾಡೋದಂತೇಳಿ ಒಂದ್ ಐ ಒಂದ್ ಸಾವಿರ ಎರಡ್ ಸಾವಿರ ಎಕ್ಸ್ಟ್ರಾ ಕುಡಿದ್ರೆ ಹೋಗ್ಬೋದು ಗುರು. ಐದಾರು ಸಾವಿರ ರೂಪಾಯಿ ಎಕ್ಸ್ಟ್ರಾ ಕುಡಿತತೆ. ಅದ್ರಾಗೂ ರಾಯಚೂರು ರೋಡ್ ಎಲ್ಲ ಕೆಲಸ ಮಾಡ್ತಿದಾರೆ ನೀರ್ಮಾನ್ವಿಯಿಂದ, ಅಲ್ಲಿನೂ ಮೈಲೇಜ್ ಬರೋದಿಲ್ಲ. ಅದಕ್ಕೆ ನಾಂದೇಡ್ ಮೇಲೆ ಹೋಗೋಣ ಅಂತೇಳಿ ನಾಂದೇಡ್ ಮೇಲೆ ಹೋದ್ರೆ ಎಂಟ್ನೂರ ಐವತ್ತು ಕಿಲೋಮೀಟ್ರಿಗೆ ಹುಬ್ಳಿ ಮುಟ್ತೀನಿ. ಹೈದ್ರಾಬಾದ್ ಮೇಲೆ ಹೋದ್ರೆ ಒಂದ್ ಸಾವಿರ ಆಗುತ್ತೆ. ನೂರೈವತ್ತು ಕಿಲೋಮೀಟರ್ ಜಾಸ್ತಿ ಯಾಕಂತೇಳಿ ಹಿಂಗೆ ಹೋಗೋದು. ಅವ್ರು ಬಂದ್ರೆ ಹೋಗೋದು ಜೊತೆಗೆ ಎರಡ್ ಗಾಡಿನೂ ನಿದ್ದೆ ಬರೋ ತನಕ ಓಡ್ಸೋದು. ಅವ್ರು ಬಂದಿಲ್ಲ ಅಂದ್ರೆ ಅಲ್ಲಿ ಟೋಲ್ ಗೇಟ್ ಹತ್ರ ಪಂಜಾಬಿ ಡಾಬಾ ಐತೆ, ಅಲ್ಲಿ ಇನ್ನೊಂದ್ ಸೈಡಿಗೆ ಹಾಕಿ ಊಟ ಮಾಡಿ ಮಕ್ಕೊಂಡು ಬೆಳಿಗ್ಗೆ ನಾಲ್ಕು ಗಂಟೆಗೆ ಬಿಟ್ರೆ ಸಾಕು. ನಾಲ್ಕು ಗಂಟೆಗೆ ಬಿಟ್ರೆ ಬಿಸ್ಲಾಗಷ್ಟೊತ್ತಿಗೆ ನಾಂದೇಡ್ಗೆ ಹೋಗ್ತೀನಿ. ಇಲ್ಲಿ ನಾಲ್ಕು ಗಂಟೆಗೆ ಎದ್ದು ಬಿಟ್ರೆ ಹತ್ತು ಗಂಟೆ ಅಷ್ಟೊತ್ತಿಗೆ ನಾಂದೇಡ್ಗೆ ಹೋಗ್ತೀನಿ. ನಾಂದೇಡು ಒಂದು ಇನ್ನೂರ ಐವತ್ತು ಕಿಲೋಮೀಟರ್ ಇರ್ತೈತೆ ಅಷ್ಟೇ ಇಲ್ಲಿಂದ. ಬಿಸ್ಲಾಗಷ್ಟೊತ್ತಿಗೆ ಲಾತೂರ್ ಮಠ ಹೋಗ್ಬಿಡ್ತೀನಿ. ಲಾತೂರಾಗ ಎಲ್ಲನ ಒಂದ್ ಗಂಟೆ ನಿಲ್ಸಿ ಟೈರ್ ತಣ್ಣಗ್ ಮಾಡ್ಕೊಂಡು ಹೊರಟ್ರೆ ಮತ್ತಿನ್ನೇನು ಅಲ್ಲಿಂದ ತುಳಜಾಪುರ ಇನ್ನೇನು ಒಂದ್ ಎಂಬತ್ತು ಒಂದ್ ಐವತ್ತು ಕಿಲೋಮೀಟ್ರ್ ಸೋಲಾಪುರ್. ಒಬ್ನೇ ಹೋಗ್ಬೇಕಂತೇಳಿ ಚಿಂತೆ ಮಾಡ್ತಿದ್ದೆ. ಆ ಗಾಡಿ ಇನ್ನೇನು ಬರಲ್ಲ ಅಂತೇಳಿ ಟೋಲ್ ಗೇಟ್ ಹತ್ರ ಬಂದು ಊಟ ಮಾಡಿ ಪಂಜಾಬಿ ಡಾಬಾದಾಗ ಮಕ್ಕಳಣ ಅಂತ ನೋಡ್ದೆ. ಅಷ್ಟ್ರಾಗೆ ಡಾಬಾಕ್ ಬರೋದ್ರಾಗೆ ಒಂದು ಹುಬ್ಳಿ ಗಾಡಿ ಕಾಣ್ತು. ಹುಬ್ಳಿ ಅಲ್ಲ ಸಿರ್ಸಿ ಗಾಡಿ, ಅದು ಬಿಜಾಪುರ್ ಪಾಸಿಂಗ್ ಐತೆ. ಬಿಜಾಪುರ್ ಗಾಡಿ ಅಂತೇಳಿ ನಾನು ಮಾತಾಡ್ಸೋಣ ಅಂತ ಮುಂದಕ್ಕೆ ಬಂದೆ. ಅವಾಗ ಅವ್ರಿಗೆ ಮಾತಾಡಿಸ್ದೆ ಸುಮ್ಮನೆ, ನಾನು ಹುಬ್ಳಿಗೆ ಹೋಗ್ಬೇಕು, ನನಗೆ ದಾರಿ ಗೊತ್ತಿಲ್ಲ, ಕರ್ಕೊಂಡೋಗ್ರಿ ಅಂತಂದು ಹೇಳ್ದೆ. ಅವರು ನಾನು ಡೀಸೆಲ್ ಹಾಕ್ಸ್ಬೇಕಂದ್ರ ಸರಿ ಅಂತೇಳಿ ಹಂಗೆ ಮುಂದಕ್ಕೆ ಬಿಟ್ಟು ನೋಡಿದ್ರೆ ಕೀರ್ತಿ ಗಾಡಿ ಅದು. ನಮ್ಮ ದೋಸ್ತನಿಗೆ ಪರಿಚಯ ಇರೋದು ಯಾರಂದ್ರೆ ರೋಲೆಕ್ಸಿಗೆ. ಅವನಿಗೆ ಫೋನ್ ಮಾಡಿ ಹೇಳ್ದೆ, ಹಿಂಗೆ ನಿಮ್ಮ ಊರಿನ ಗಾಡಿ ಐತೆ ಕೀರ್ತಿ ಗಾಡಿ, ಒಂದು ಸ್ವಲ್ಪ ಫೋನ್ ಮಾಡಿ ಹೇಳು ಜೊತೆಗೆ ಕರ್ಕೊಂಡು ಹೋಗಕ್ಕೆ ಅಂತಂದು. ಆಯ್ತು ತಡಿಯೋ, ಕೀರ್ತಿ ಗಾಡಿ ಆದ್ರೆ ಯಾಕೆ ತಲೆ ಕೆಡಿಸಿ ಅಂತ ಹೇಳ್ತೀನಂತೇಳಿ ಅವ್ನು ಹೇಳ್ದ.
ಅವಾಗ ಇನ್ನೇನು ಅವ್ರು ಬಂಕಾಗ ಬಂದು ಡೀಸೆಲ್ ಹಾಕಕ್ಕೆ ನಿಲ್ಸಿದ್ರು ಜೀವ ಬಂಕ್ನಾಗೆ. ಅವರು ಡೀಸೆಲ್ ಹಾಕ್ಸಿದ್ರು, ಮತ್ತೆ ಅಡುಗೆ ಮಾಡ್ಕೊಂಡು ಊಟ ಮಾಡ್ತೇವಣ ಅಂದರು. ಸರಿ ಊಟ ಮಾಡ್ರಿ ಅಂದೆ. ನಾನು ಊಟ ಮಾಡಿದ್ರೆ ಇನ್ನೇನು ಗಾಡಿ ಓಡಿಸಲ್ಲ ಮಕ್ಕಂತ ಅಂತೇಳಿ ನಾನು ಊಟ ಮಾಡಲಿಲ್ಲ. ಎಲ್ಲನೂ ಅಂತ ಸೆಂಟ್ರಾಗ ನಿಲ್ಲಿಸಿ ಟೀ ಕುಡಿದ್ಬಿಟ್ರೆ ಬೆಳಗ್ಗೆ ತನಕ ಹೊಡೆದು ಬಿಡ್ತೀನಿ. ಊಟ ಮಾಡಿದರೆ ನಿದ್ದೆ ಬಂದ್ಬಿಡ್ತದೆ ಗುರು, ಅದು ಯಾವುದೋ ಒಂದು ಚಾಳಿ ತಪ್ಸೋಕ್ಕೆ ಆಗಂಗಿಲ್ಲ. ಇವಾಗ ಗಾಡಿ ಜೊತೆಗೆ ಐತೆ, ಟೆನ್ಷನ್ ಇಲ್ದಂಗೆ ಹೋಗ್ಬೋದು. ನನಗೆ ಆಗಲೇ ಚಿಂತೆ ಆಗ್ಬಿಟ್ಟಿತ್ತು, ಒಬ್ಬನೇ ಹೆಂಗೆ ಹೋಗೋದಿದ್ದ ರೋಡ್ನಾಗ ಅಂತೇಳಿ. ನೋಡಿ ಗಾಡಿಗಳು ಕಾಣ್ತಿಲ್ಲ, ಯಾವ್ದಾನ ಒಂದು ಗಾಡಿ ಜೊತೆಗಿದ್ರೆ ಟೆನ್ಷನ್ ಇಲ್ಲಿ ಭಯ ಇಲ್ದಂಗೆ ಹೋಗ್ಬೋದು. ಒಂದೇ ಗಾಡಿ ಸುಮ್ ಇಂಥ ಏರಿಯಾದಾಗ ಹೋಗ್ಬೇಕಂದ್ರೆ ಏನಂದ್ರೂ ಭಯ ಇದ್ದೇ ಇರ್ತತೆ. ಬೇಲು ಬೇರೆ ಊರಿಗೆ ಬಂದಿರ್ತೀವಂದ್ರೆ ಭಯ ಇಲ್ದ ಭಯ ಇಲ್ದಲೇ ಇರೋಕ್ಕಾಗಲ್ಲ ಗುರು. ಬೈದಾಗ ಬಂದು ಬೈದಾಗ ಹೋಗ್ಬೇಕಷ್ಟೇ, ಸೇಫ್ಟಿನಾಗೆ. ನಾವು ದುಡಿಯಕ್ಕೆ ಬಂದಿರ್ತೀವಿ, ದುಡ್ಕೊಂಡು ಹೋಗ್ಬೇಕು. ಇನ್ನೊಂದು ಏನಂದ್ರೆ ಈ ರೋಡ್ನಾಗೆ ಆಗಲ್ಲ, ಅಕಸ್ಮಾತ್ ಆದ್ರೆ ಏನು ಮಾಡ್ತೀರಾ, ಪೇಪರ್ ತೆಗ್ದಿಡೋದು. ಏನು ಆಗಲ್ಲ. ನಮ್ಮ ಗ್ರಾಚಾರ ಕೆಟ್ಟು ಯಾರನ್ನ ಬಂದು ಅಡ್ಡ ಹಾಕಿ ಹೊಡೆದು ಮೊಬೈಲ್ ಕಸ್ಕೊಂಡು ಹೋದ್ರೆ ಏನು ಮಾಡಕ್ ಬರಲ್ಲ. ಮೂವರು ಬಂದ್ರೆ ನಾವಿಬ್ರು ಸುಮ್ಮನೆ ಕೂತ್ಕೋಬೇಕಷ್ಟೇ. ಮೂವ ಇಬ್ರು ಮೂವರು ಇಬ್ರು ತಾಗಿರೋ ಮೂರು ಮೊಬೈಲ್ ಕೊಟ್ಟು ಜೋಬ್ನಾಗಿರೋ ದುಡ್ಡು ತಕ್ಕೊಟ್ಟು ಸುಮ್ಮನೆ ಕೂತ್ಕೋಬೇಕು. ಅದು ನಮ್ಮ ದೋಸ್ತನ ಹೇಳ್ದ, ಅರಣಿ ಗಂಟೆ ಹೋಗು, ಅರಣಿದ ಘಾಟ್ ಕೆಳಗೆ ಎಲ್ಲನ ಪೆಟ್ರೋಲ್ ಬಂಕ್ನಾಗ ಇಲ್ಲಾಂದ್ರೆ ಡಾಬಾದಾಗ ಮಕ್ಕ ಅಂತಂದು. ಅಷ್ಟ್ರಾಗೆ ಗಾಡಿ ಸಿಕ್ತಾ ಬಿಡ ಹೋಗ್ಬಿಡಣ ಅತ್ಲಾಗ ಅಂತೇಳಿ ಬಂದ್ವಿ. ಇನ್ನು ಅವರು ಎಲ್ಲ ನೀರು ತುಂಬ್ಕೊಂತಾರಂತ ಕುಡಿಯೋಕೆ ಯವತ್ಮಾಲ್ ಹತ್ರ ಅಲ್ಲಿ ನಿಲ್ಸಿ ನೀರು ತುಂಬ್ಕೊಂಡು ಹೋಗೋದು. ಅವ್ರು ಯಾಕೋ ಸ್ಪೀಡ್ ಮೇಂಟೈನ್ ಮಾಡ್ತಿದಾರೆ ಗುರು, ಜಾಸ್ತಿ ಹೊಡಿತಿಲ್ಲ. ಅದು ಕಾಯಲ್ ಗಾಡಿ ಟ್ವೆಲ್ ವೀಲು ಒಂದು ಐವತ್ತೈದು ಅರವತ್ತರಾಗ ಹೊಡಿತಾರೆ. ನಾವು ಅಷ್ಟೇ ಹೊಡಿಯೋಣ, ಜೊತೆಗೆ ಹೋಗೋಣ. ಏನು ಮಾಡ್ತೀರಾ, ಸುಮ್ಮನೆ ಅರ್ಜೆಂಟಾಗಿ ಹೋಗಂಗಿಲ್ಲ ಏನಿಲ್ಲ. ನಾವು ಮಕ್ಕಳು ನಾಲ್ಕು ಗಂಟೆಗೆ ಎದ್ದೋಗ್ಬೋದಾಯಿತು, ಮತ್ತು ಬಿಸಿಲಾಗ್ಬಿಡ್ತತೆ. ಶುಕ್ರವಾರ ಎಷ್ಟೊತ್ತಿದ್ರು ಬೆಳಿಗ್ಗೆನೆ ಫ್ಯಾಕ್ಟ್ರಿಗೆ ಮುಟ್ಬೇಕು ಮಂಗಳೂರಿಗೆ. ಇದು ಮಂಗಳೂರಿಂದ ಮಂಗ್ಳೂರಿಗೆ ಹೋಗಿ ಮತ್ತೆ ಅಲ್ಲಿಂದ ನಂತೂರು ಸರ್ಕಲ್ ಹೋಗಿ ಬೆಂಗಳೂರು ರೋಡಿಗೆ ಹೋಗ್ಬೇಕು ಗುರು. ಅಲ್ಲಿ ಕೋಳಿ ಪೀಡ್ಸಿಂದ ಎಲ್ಲೈತೋ ಗೊತ್ತಿಲ್ಲ, ಯಾವುದೋ ದುರ್ಗಾಂಬ ಗ್ಯಾರೇಜ್ ಅಂತೆ, ಅಲ್ಲೇ ಐತಂದ್ರು. ಇದು ಬಿಲ್ನಾಗ ಅಡ್ರೆಸ್ ನೋಡಿದರೆ ಕಾಂಟ್ಯಾಕ್ಟ್ ನಂಬರ್ ಇಲ್ಲ. ನೋಡೋಣ, ಇನ್ನು ಮಂಗಳೂರು ಭಾಳ ದೂರ ಐತೆ, ಸಾವಿರದ ಮುನ್ನೂರು ಕಿಲೋಮೀಟ್ರ್ ಸಾವಿರದ ಇನ್ನೂರು ಕಿಲೋಮೀಟ್ರ್ ಐತೆ. ಅಲ್ಲಿಗೆ ಹೋದ್ಮೇಲೆ ಗೊತ್ತಾಗುತ್ತೆ. ಬನ್ನಿ ಮುಂದೆ ಎಲ್ಲ ಟೀ ಕುಡಿಯಕ್ಕೆ ಹೋಗಿ ನಿಲ್ಸಿದ, ಟೀ ಕುಡಿಯಕ್ಕೆ ನಿಲ್ಲಿಸ್ದಾಗ ಸಿಗುಮ್ಮ. ರಾತ್ರಿ ಒಂದು ಗಂಟೆಗೆ ಬಂದು ಇಲ್ಲೇ ಪಂಜಾಬಿ ಡಾಬಾದಾಗ ಮಕ್ಕೊಂಡಿದ್ದೆ ಅರಣಿ ಹತ್ರ. ಇಲ್ಲಿಗೆ ಬರೋಷ್ಟೊತ್ತಿಗೆ ಫುಲ್ ನಿದ್ದೆ ಬಂದ್ಬಿಡ್ತು ಗುರು. ಆ ಇದು ಯಾವ್ದಪ್ಪ ಅದು, ಸಿರ್ಸಿ ಗಾಡಿ ಅವ್ರು ಒಂದು ಸ್ವಲ್ಪ ಸ್ಲೋ ಆಗಿಬಿಟ್ರು, ನಾವು ಶೆಳ್ತಾ ಶೆಳ್ಕೊಂಡ್ ಬಂದ್ಬಿಟ್ಟೆ ಜೋರಾಗೆ. ಇಲ್ಲಿಗೆ ಬರೋಷ್ಟೊತ್ತಿಗೆ ನಿದ್ದೆ ಬಂದ್ಬಿಡ್ತು, ಊಟ ಬೇರೆ ಮಾಡಿದ್ದಿಲ್ಲ. ಇನ್ನೇನು ಅತ್ಲಾಗೆ ದಿನ ಸಾಯರ್ ಯಾರು ಅರಳಾರ ಅಂತೇಳಿ ಊಟ ಮಾಡಿ ಹೋದ್ರಾತಂತೇಳಿ ಊಟ ಮಾಡಿ ಮಕ್ಕಂಡೇ ಬಿಟ್ಟೆ. ಲಾಸ್ಟಿಗೆ ಐದು ಗಂಟೆಗೆ ಎದ್ದೋದ್ರಾತಂತೇಳಿ ಐದು ಗಂಟೆ ಆಗೈತೆ. ಇವಾಗ ಎದ್ದೋಗ್ತೈತೆ ನೋಡಿ. ಹೋಗ್ತಿದ್ದೆ ರಾತ್ರಿ ಹೋಗಿದ್ರೆ ಇಷ್ಟೊತ್ತಿಗೆ ಎಲ್ಲಿಗಾನ ಹೋಗ್ತಿದ್ದೆ ಅಂದರೆ ಲಾತೂರ್ಗಂತ ಹೋಗೋದು. ನಾಂದೇಡ್ ದಾಟಿ ಒಂದು ಐವತ್ತು ಕಿಲೋಮೀಟ್ರ್ ಹೋಗಿರ್ತಿದ್ದೆ ಅಷ್ಟೇ. ನಾಂದೇಡ್ ನೂರೈವತ್ತು ಕಿಲೋಮೀಟ್ರ್ ಇತ್ತು ನಾನು ನಿಲ್ಲಿಸ್ದಾಗ. ಇನ್ನು ಇವಾಗ ಜಸ್ಟ್ ಹೊರಗೆ ತಕೊಂಡೆ ನೋಡಿ. ಇವಾಗ ಒಂದು ಎಂಟೂವರೆ ಒಂಬತ್ತು ಗಂಟೆ ಅಷ್ಟೊತ್ತಿಗೆ ನಾಂದೇಡ್ ದಾಟಿ ಬಿಡ್ಬೇಕು. ಎಂಟು ಇನ್ನು ನೂರೈವತ್ತು ಕಿಲೋಮೀಟ್ರ್ ಐತೆ ಅಷ್ಟೇ ನೋಡಿ. ಟೀ ಕುಡಿಯೋಣ ಅಂದ್ಕೊಂಡೆ, ಅವ್ರು ಯಾರೂ ತೆಗ್ದಿದ್ದಿಲ್ಲ, ಅದಕ್ಕೆ ಸುಮ್ಮನೆ ಹೊರಟೆ. ಮುಂದೆ ಎಲ್ಲಾನು ಹೋಗಿ ಕುಡಿಯೋಣಂತೆ. ಅಲ್ಲಿ ಲೋಡ್ ಆದಾಗ ಒಂದು ಆರು ಗಂಟೆಗೆ ಬಿಲ್ ಕೊಟ್ಟಿದ್ರೆ ಆರಾಮಾಗಿ ನಿದ್ದೆ ಬರೋ ಟೈಮಿಗೆ ನಾಂದೇಡ್ ದಾಟಿ ಬಿಡ್ತಿದ್ದೆ. ಬರ್ಬೋದು. ನಾನು ಹೆದರ್ಕೊಂಡೆ ಬರೋಕ್ಕೆ. ಆ ಗಾಡಿ ಹಿಂದೆ ಆದ್ಮೇಲೆ ಬಂದಲ್ಲ, ಅಲ್ಲೊಂದು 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 ಗಾಡಿ ಕೊಂಡು ಏನಿಲ್ಲ, ನಮ್ಮನ್ನ ನೋಡಿ ಲಾರಿ ನೋಡಿ ಕಳ್ರೆ ಹೆದರ್ಕೋಬೇಕು, ಆ ಥರ ಹೊಡಿಬೇಕು. ಸುಮ್ಮನೆ ರೈಟಿಗೆ ಹಾಕ್ಕೊಂಡು ಸೆಳ್ತಾ ಸೆಳಿತಿರ್ಬೇಕು. ನಾನೇ ಹೆದರ್ಕೊಂಬಿಟ್ಟೆ ಬರೋಕ್ಕೆ. ಕಳ್ರೆ ಹೆದರ್ಕೊಂತಾರೆ ಗುರು, ಯಾಕಂದರೆ ಫೋರ್ ಲೈನ್ ಹೈವೇ ಅಲ್ಲ, ಅಡ್ಡ ಬರೋಕೆ ಹೆದರ್ತಾರೆ. ಏನಲ್ಲ ಅರಣ್ಯ ಘಾಟ್ನಾಗ ಬಂದ್ರೆ ಬರ್ಬೋದು ಘಟ್ಟದಾಗೆ. ಸ್ವಂತ ಅದೇ ಹೇಳಿದ್ದು ರೋಲೆಕ್ಸು, ಏ ಏನಿಲ್ಲ ಹೋಗೋ, ನಾನು ಒಬ್ಬನೇ ಓಡಾಡ್ತೀನಿ, ಅರಣಿಗ ಅರಣಿಗನ್ನ ಹೋಗಿ ಮಕ್ಕ, ಅಲ್ಲಿಂದ ಬೆಳಗ್ಗೆ ಎದ್ದೋಗು ನಿದ್ದೆನೂ ಆಗುತ್ತಂದ. ಸರಿ ಆಯ್ತು ಬಿಡಪ್ಪ ಹಂಗೆ ಮಾಡ್ತಂತೇಳಿ ಮಕ್ಕಂಡು ಹೋಗ್ತಾಯಿದ್ದೀನಿ ನೋಡಿ. ಇಲ್ಲ ಒಂಚೂರು ಹಗ್ಗ ಲೂಸ್ ಆದಂಗೆ ಅದಾವೆ, ಹೋಗಿ ನೋಡೋಣಂತೆ. ಯಾಕಂದರೆ ಜಾಸ್ತಿ ಜಂಪ್ ಹೊಡೆದ್ಬಿಡ್ತು, ಜಂಪ್ ಹೊಡೆಸ್ಕೊಂಡ್ ಬಂದೀವಲ್ಲ, ಜಂಪ್ ಹೊಡೆದ್ರೆ ಲೂಸ್ ಆಗ್ತತೆ. ಆ ಹುಬ್ಳಿ ಗಾಡಿ ಒಂದು ಜೊತೆಗಿತ್ತು, ಅವ್ರು ಎಲ್ಲಿ ಹೋದ್ರು ಅನ್ನೋದೇ ಗೊತ್ತಾಗ್ಲಿಲ್ಲ. ಅವರು ನಾನು ಮಕ್ಕ ಬೇಕಾದ್ರೆ ಎರಡನೇ ಟೋಲ್ ಐತಂತ, ಎರಡನೇ ಟೋಲ್ ಹತ್ರ ಇದೀನಿ ಅಂತ ಹೇಳಿದ್ರು. ಇವಾಗ ಎಲ್ಲಿಗೆ ಬಂದ್ರೆ ಗೊತ್ತಿಲ್ಲ. ಇಬ್ಬರದು ಒಂದೇ ತಗ್ಗುರು, ಅವ್ರಿಗಿನ್ನ ಫಸ್ಟ್ ಮುಟ್ಬೇಕು ನಾವು. ಅವರಿಗೆ ಇನ್ನು ಅಡ್ರೆಸ್ ಗೊತ್ತೇ ಇಲ್ಲ ಅವರಿಗೆ. ಅಡ್ರೆಸ್ ಕೊಡ್ತೀನಿ ಅಂತ ಹೇಳಿದ್ದಾರೆ ಟ್ರಾನ್ಸ್ಪೋರ್ಟ್ನವರು. ನಾನು ಕೇಳಿದೆ ಟ್ರಾನ್ಸ್ಪೋರ್ಟ್ ನನಗೆ ಬರ್ಬೇಕಾದ್ರೆ ಎರಡು ಒಂದೇ ಫ್ಯಾಕ್ಟ್ರಿಗೆ ಏನಂದರೆ ಒಂದೇ ತಕ್ಕೆ ಅಂತಂದ. ಸರಿ ಅಂತೇಳಿ ನಾನು ಇಬ್ಬರು ಒಂದೇ ತಕ್ಕಂತ ಹೇಳಿದ್ದೀನಿ, ಅವ್ರಿಗೆ ಅಡ್ರೆಸ್ ಗೊತ್ತಿಲ್ಲ. ಅವ್ರಕ್ಕಿನ್ನ ಫಸ್ಟೇ ಫ್ಯಾಕ್ಟ್ರಿಗೆ ಹೋಗಿ ಮುಟ್ಟಿದ್ರೆ ನಾಳೆ ಎಷ್ಟೊತ್ತಿದ್ರು ಫ್ಯಾಕ್ಟ್ರಿಗೆ ಮುಟ್ಲೇಬೇಕು ಗುರು. ನಾಳೆ ಒಂದು ಮೂರುವರೆ ನಾಲ್ಕು ಗಂಟೆ, ಮಧ್ಯಾಹ್ನ ಮೂರು ಗಂಟೆಗೆ ಖಾಲಿ ಆದರೆ ಹೋಕ್ಲೋಡ್ ಮಾಡ್ಕೊಂಡು ಸಾಯಂಕಾಲ ಬಿಟ್ಟುಬಿಟ್ರೆ ಶನಿವಾರ ದಿವಸ ಖಾಲಿ ಏನು ಆಗಲ್ಲ, ತಗೊಂಡೋಗಿ ಅಲ್ಲಿ ದುರ್ಗದಾಗ ನಿಲ್ಸಿ ಮನೆಗೆ ಹೋಗ್ಬೋದು. ಹಂಗೆ ಮಾಡೋದು ಇವಾಗ. ಅಲ್ಲಿ ಸಾಣಿಕೇರಿಗೆ ಹೋದ್ರೆ ಇನ್ನೇನು ಉಗಾದಿ ಅಮಾವಾಸ್ಯೆ ದಿವಸ ಯಾರು ಬರ್ತಾರೋ ಏನೋ ಕೆಲಸಕ್ಕೆ, ಸುಮ್ಮನೆ ಅಲ್ಲಿ ದಾರಾಗ ಯಾಕೆ ಸಾಯೋದು. ಬನ್ನಿ ಎಲ್ಲ ಟೀ ಕುಡಿಯೋಕೆ ನಿಲ್ಸೇ ಸಿಗುಮ. ಉಮರ್ಖೇಡ ಬಂದು ನೋಡಿ, ಮೊದ್ಲಿದ್ ಘಾಟ್ ಇತ್ತು, ಆ ಕಡೆ ಎಲ್ಲ ಸುತ್ತರ್ಕ ಬಂದು ಮ್ಯಾಲ ಹತ್ಬೇಕ ಹತ್ಬೇಕಾಯ್ತು. ಇವಾಗ ಸ್ಟ್ರೈಟ್ ಮಾಡಿ ಕೊರೆದು ಬಿಡ್ತಾರೆ. ಇವಾಗೇನು ಟೆನ್ಷನ್ ಇಲ್ಲ, ಒಂದೇ ಲೆವೆಲಿಗೆ ಹತ್ತು ಬರ್ತೈತೆ. ಮೊದ್ಲು ಆ ಕಡೆ ಎಲ್ಲ ಸಲ ತಿರ್ಕೊಂಡು ಬಂದು ಅಲ್ಲಿ ಮ್ಯಾಲೆ ಬರ್ಬೇಕಾಯ್ತು. ಇವಾಗ ನೋಡಿ ಗುಡ್ಡ ಕೊರೆದು ಸೆಂಟ್ರಿಗೆ ರೋಡ್ ಮಾಡಿಬಿಡ್ತಾರೆ. ಇಲ್ಲೇನು ಬೀಳ್ತತ ಅನ್ನೋ ಭಯನೇ ಇಲ್ಲ, ಯಾಕಂದ್ರೆ ಬರೀ ಕಲ್ಲಲ್ಲ, ಮ್ಯಾಲೆ ಒಂದು ಇಪ್ಪತ್ತೈದು ಅಡಿ ಮೂವತ್ತಡಿ ಕೊರೆದಿದ್ದಾರೆ. ಯಾವ್ದೋ ಗುರು ಟ್ವೆಲ್ ಇಲ್ಲ ಹಿಂಗ ಫೋರ್ಟೀನ್ ಇಲ್ಲ ಸಿಕ್ಸ್ಟೀನ್ ಇಲ್ಲ ಫೋನ್ ನಾನು ಫೋರ್ಟೀನ್ ಇಲ್ಲ ಅಂತೀನಿ. ಹೋಗಿ ತುಂಬಿರ್ಬೇಕು ನಾಗ್ಪುರಿಂದ. ಬಾಡಿ ಲೆವೆಲ್ ಐತ್ ನೋಡ್ರಿ. ರಾತ್ರಿ ನಾನು ಒಂದು ಟೆನ್ ವೀಲ್ ನೋಡಿದೆ ಗುರು, ಬಾಡಿ ಮೇಲೆ ಸವಾರಿ ಹಾಕ್ಬಿಟ್ಟಿದ್ದಾನೆ. ಸುಮಾರು ಅದ್ರ ಒಂದು ಮೂವತ್ತೈದು ಟನ್ ಮೇಲೆ ಇತ್ತು ಅನ್ಕೊಂತೀನಿ. ಒಂದೇ ಲೆವೆಲಿಗೆ ಬರೋಣ ಸುಮ್ಮನೆ. ಮಂಗಳೂರಿಂದ ಭಯಂಕರ ಓವರ್ಲೋಡ್ ತುಂಬ್ತಾರೆ ಇವರು. ನಾವು ಟೀ ಕುಡಿಲಿಲ್ಲ ಏನಿಲ್ಲ, ಇವಾಗ ನಿಲ್ಸನ್ ಟೀ ಕುಡಿಯಾಕೆ. ಇವಾಗ ಟೀ ಕುಡಿದು ಹೋಗೋಣ. ನಮ್ಗೆ ಹೆಚ್ಚು ಕಮ್ಮಿ ಮಂಗ್ಳೂರು ಇನ್ನೂ ಒಂದು ಸಾವಿರದ ಮ್ಯಾಲೆ ಕಿಲೋಮೀಟ್ರ್, ಸಾವಿರದ ನೂರು ಕಿಲೋಮೀಟ್ರ್ ಐತೆ. ಇವಾಗ ನಾನ್ ಸ್ಟಾಪ್ ಹೊಡಿತಿರ್ಬೇಕು, ಎಲ್ಲೆಲ್ಲಿ ಮಕ್ಕಣಂಗಿಲ್ಲ ಏನಿಲ್ಲ. ನಾಳೆ ಎಷ್ಟು ನಾಳೆಗೆ ಎಷ್ಟೊತ್ತಿದ್ರು ಖಾಲಿ ಮಾಡಲೇಬೇಕು, ಖಾಲಿ ಮಾಡಿ ಹೋಗಿ ತುಂಬಲೇಬೇಕು ನಾಳೆ ಮಧ್ಯಾಹ್ನದಷ್ಟೊತ್ತಿಗೆ. ಬನ್ನಿ ಹೋಗಮ್ಮ. ನಾಂದಡಿಗೆ ಬಂದು ನೋಡಿ, ಕರೆಕ್ಟಾಗಿ ಏಳುವರೆ ಎಂಟು ಗಂಟೆಗೆ ನಾಂದಡಿಗೆ ಬರ್ತೀವಿ ಅಂತ ಅಂದ್ಕೊಂಡಿದ್ವಿ. ನಾಂದಡಿಗೆ ಬಂದ್ವಿ, ಏಳುವರೆ ಆಗೈತೆ. ಇವಾಗೆಲ್ಲ ನಾ ಗ್ರೀಸ್ ಹೊಡಿಯೋಕೆ ನಿಲ್ಲಿಸಿ ಟೀ ಅಂಗಡಿ ಹುಡುಕ್ತಾ ಇದ್ದೀನಿ. ಟೀ ಅಂಗಡಿ ಹತ್ರ ಗ್ರೀಸ್ ಇತ್ತಂದ್ರೆ ಅಲ್ಲೇ ನಿಲ್ಲಿಸಿ ಗ್ರೀಸ್ ಹೊಡ್ಸ್ಕೊಂಡು ಟೀ ಗೀ ಕುಡ್ಕೊಂಡು ಹೋಗೋದೆ. ಅಲ್ಲಿ ಬೈಪಾಸ್ನಾಗ ಒಂಚೂರು ಮಿಸ್ ಆಗ್ಬಿಡ್ತು, ಅರ್ಧಾಪುರ ಬೈಪಾಸ್ನಾಗೆ. ಅಲ್ಲಿ ಟೀ ಅಂಗಡಿ ಒಂದೇ ಇರೋದು, ಪಂಚ ಇದು ಗ್ರೀಸ್ ಅಂಗಡಿ ಇರಲಿಲ್ಲ. ಏ ಇಲ್ಲಿ ಹೋಗೋಣ ಮುಂದೆ, ಇನ್ನೊಂಚೂರು ಮುಂದೆ ಹೋದ್ರೆ ಆ ಕಡೆ ಲಾತೂರ್ ರೋಡಿಗೆ ಎಲ್ಲ ಸಿಗ್ತವೆ. ಅಲ್ಲಿ ಗ್ರೀಸ್ ಹೊಡಿಸ್ಕೊಂಡು ಟೀ ಕುಡ್ಕೊಂಡು ಹೋಗೋದೆ. ಸೀದಾ ಲಾತೂರಿಂದ ಒಂದು ನೂರೈವತ್ತು ಕಿಲೋಮೀಟ್ರ್ ಐತೆ. ಟೈಮ್ ಎಷ್ಟಾಗೈತೆ ಗುರು? ಇನ್ನು ಏಳುವರೆ. ಆರಾಮಾಗಿ ಹನ್ನೊಂದುವರೆ ಹನ್ನೆರಡು ಗಂಟೆ ಅಷ್ಟೊತ್ತಿಗೆ ಲಾತೂರ್ ಪಾಸ್ ಆಗ್ತೀವಿ.
ನಾಂದೇಡ್ ದಾಟೋಷ್ಟೊತ್ತಿಗೆ ಎಂಟು ಗಂಟೆ ಆದ್ರೆ ಅಲ್ಲಿಂದ ಮೂರ್ ಅವರ್ ತಾಂಡ್ರು ಮೂರ್ ಅವರ್ಗಂದ್ರೆ ಹೋಗಲ್ಲ. ಹನ್ನೆರಡು ಗಂಟೆಗೆ ಲಾತೂರ್ ದಾಟ್ತೀವಿ. ಅಲ್ಲಿಂದ ಇನ್ನೇನು ಒಂದು ಗಂಟೆ, ಒಂದು ಗಂಟೆ ಅಷ್ಟೊತ್ತಿಗೆ ತುಳಜಾಪುರ. ತುಳಜಾಪುರ ಹತ್ರ ಹೋಗಿ ಒಂದು ಗಂಟೆ ಎಲ್ಲ ಸೈಡ್ಗೆ ಹಾಕಿ ಟೈರ್ ಕೂಲ್ ಮಾಡ್ಕೊಂಡು ಹೊರಟ್ಬಿಟ್ರೆ ಅಲ್ಲಿ ಎರಡು ಗಂಟೆಗೆ ಬಿಟ್ರೆ ನಾಲ್ಕು ಗಂಟೆ, ನಾಲ್ಕೂವರೆ ಐದು ಗಂಟೆಗೆ ಬಿಜಾಪುರ ಬಿಜಾಪುರ ಮುಟ್ತೀವಿ. ಇನ್ನು ಯಾರಿಗುರು ಅಡ್ಡನೇ ಬರ್ತಾನಲ್ಲ, ಅಷ್ಟಕ್ಕೊಂದು ಜಾಗ ಇಟ್ಕೊಂಡು ಬಿಜಾಪುರ ಮುಟ್ತೀವಿ. ಬಿಜಾಪುರಿಂದ ಇನ್ನೇನು ಅತ್ಲಾಗೆ ಆರಾಮಾಗಿ ಒಂದು ಹತ್ತು ಗಂಟೆ ಅಷ್ಟೊತ್ತಿಗೆ ಹುಬ್ಳಿಗೆ ಹೋಗ್ಬಿಡ್ತೀವಿ. ಹುಬ್ಳಿಗೆ ಹೋದ್ರೆ ಹೋಗಿ ಹುಬ್ಳಿಗೆ ಹತ್ತು ಗಂಟೆಗೆ ಪಾಸ್, ಹತ್ತು ಗಂಟೆಗೆ ರೀಚ್ ಆದ್ರೆ ಸಾಕು. ಇದು ಬೆಳಗ್ಗೆ ಅಷ್ಟೊತ್ತಿಗೆ ಮಂಗ್ಳೂರು ಮುಟ್ಬಿಡ್ತೀವಿ ಅನ್ಲೋಡಿಂಗ್ ಪಾಯಿಂಟಿಗೆ. ಇನ್ನು ಪ್ರಿಂಟ್ಔಟ್ ಬೇರೆ ತೆಗಿಸ್ಕೋಬೇಕು, ವಾಟ್ಸಪ್ ಮಾಡಿದಾರೆ ಅವರು. ನೋಡೋಣ ಸಾಯಂಕಾಲದಷ್ಟೊತ್ತಿಗೆ ಎಲ್ಲೆಲ್ಲ ತೆಗಿಸ್ಕೊಂಡ್ರೆ ಆತು. ನಾಂದೇಡ್ ಬೈಪಾಸ್ ಗ್ರೀಸ್ ಹೊಡ್ಯಕ್ ನಿಲ್ಸಿದ್ವಿ, ಒಂದ್ಸಲ ಟೈರ್ ಚೆಕ್ ಮಾಡೋಣ. ಹಗ್ಗ ಲೈಟಾಗಿ ಲೂಸ್ ಆಗಿದಾವೆ ನೋಡಿ. ಈ ಟಾರ್ಪಲ್ಲು ಹೊರಗೆ ಗಾಳಿಗೆ ಆರೋಡಿ ನೋಡಿ ಗೊತ್ತಾತ್ ನನಗೆ ಲೂಸ್ ಆಗಿದಾವ ಅಂತೇಳಿ. ನೋಡಿ, ಅದು ಮಾಲೇನು ಎಲ್ಲಿ ಹೋಗಲ್ಲ. ಸ್ವಲ್ಪ ರಿಂಗ್ ತಗೊಂಡು ಟೈಟ್ ಹೊಡಿಯೋಣಂತೆ. ನೋಡಿ ಹೆಂಗ್ ಕಾಣ್ತಿದೆ ಗಾಡಿ. ಹುಬ್ಳಿ ಗಾಡಿ ಇವಾಗಿನ್ನ ಬಂತು ಗುರು. ಅವ್ರು ನಾನು ನಾಲ್ಕು ಅವರ್ ಮಕ್ಕಂಬಂದಿನಿ, ಅವ್ರು ರಾತ್ರಿ ಎಲ್ಲ ಬಂದಾರೆ. ಘಾಟ್ ಸೆಕ್ಷನ್ನಾಗ ಟೈಟ್ ಮಾಡ್ತಿದ್ದಿಲ್ಲ, ಘಾಟ್ ಸೆಕ್ಷನ್ನಾಗ ಹೋಗೋ ಗಾಡಿ ಎಲ್ಲ ಅದಕ್ಕೋಸ್ಕರನೇ ಟೈಟ್ ಮಾಡ್ಬೇಕಷ್ಟೇ. ರಿಂಗ್ ತಗೊಂಡು ಪಟ ಪಟ ನಂಗೆ ಒಂದು ನಾಲ್ಕು ಎಳೆದ್ ಬಿಡೋಣ, ಇಲ್ಲಾಂದ್ರೆ ಸರಿ ಹೋಗೋದಿಲ್ಲ. ನೋಡಿ ಇವಾಗ ಬರ್ತಿದೆ ನೋಡಿ ಹುಬ್ಳಿ ಗಾಡಿ ಇಲ್ಲಿ ನಮ್ಮ ಹಿಂದೆ. ಅವರು ಪಂಚರ್ ಆಗಿತ್ತು, ಇವಾಗ ಬಂದ್ರು ನೋಡಿ. ನಿಲ್ಲಿಸ್ತಿದಾರೆ, ಗ್ರೀಸ್ ಹೊಡಿಸ್ಕೊಂಡು ಟೀ ಕುಡ್ದು ಹೋಗೋಣ ಬರ್ರಿ. ಬಂದ್ರು ಪಾಪ ಅವರು.
ಟೈರ್ ಟೂಟ್ ಗಯಾ.
ಹಾ, ಗ್ರೀಸ್ ಹೊಡ್ಸಿದೆ, ಒಂದ್ ಎರಡು ಹಗ್ಗ ಟೈಟ್ ಮಾಡಿದೆ. ಟೈರ್ ಪಂಚರ್ ಆಗಿತ್ತು, ಇದೆ ಒಳಗಿನ ಟೈರ್ ಪಂಚರ್ ಆಗೈತ್ ನೋಡಿ. ಜಾಕ್ ಎತ್ತದೀವಿ, ಕ್ಲೀನಾಗಿ ಎತ್ತು. ಇವಾಗ ಮಿಷಿನ್ನಾಗ ಬಿಚ್ಚಿಸ್ತಾ ಇದೀವಿ, ಇಲ್ಲೇ ಮಿಷಿನ್ ಇತ್ತು ನೋಡಿ. ಎಲ್ಲ ಮಾಲ್ ಎಷ್ಟಕ್ಕೊಂದು ಕುತ್ಕೊಂಡ್ಬಿಟ್ಟತೆ, ಸೆಂಟ್ರಿಗೆ ಕುತ್ಕೊಂಡ್ಬಿಟ್ಟತ್ ನೋಡಿ. ಹಿಂದೆ ಕುತ್ಕೊಂಡಿಲ್ಲ ಏನಿಲ್ಲ, ಮಾಲ್ ಎಲ್ಲಿ ಮಿಸ್ಗಾಡಲ್ಲ, ಜರ್ಗಲ್ಲ ಏನಿಲ್ಲ. ಯಾಕಂದ್ರೆ ಎಕ್ಸ್ಟ್ರಾ ಮುನ್ನೂರು ರೂಪಾಯಿ ಕೊಟ್ಟು ಇದು ಕತ್ರಿ ಹೊಡ್ಸಿದ್ನಿ ಒಳಗೆಲ್ಲ, ಅಷ್ಟು ಸುಲಭವಾಗಿ ಜರ್ಗಲ್ಲ ಅದು ನೋಡಿ. ನನಗೆ ಯಾಕೋ ಡೌಟ್ ಬರ್ತೈತೆ, ಹಂಗೇನಾದ್ರೂ ಜರ್ಗ ಸೀನ್ ಇದ್ರೆ ಇದು ಬೆಲ್ಟ್ ಹಾಕಿದ್ರಾತು ಹಿಂದಕ್ಕೆ ನೋಡಿ. ಇಷ್ಟ ಇದೇ ಲೂಸ್ ಆಗಿದ್ದು ಟೈಟ್ ಮಾಡಿದ್ನೆ, ನೋಡೋಣ ಹಂಗೇನಾದ್ರೂ ಲೂಸ್ ಆದ್ರೆ ಬೆಲ್ಟ್ ಹಾಕನಂತೆ. ಇದು ಮಾಲ್ ಕುತ್ಕೊಂಡ್ಬಿಡ್ತತೆ. ಅಷ್ಟೊಂದು ಕುತ್ಕೊಂತಿದ್ದಿಲ್ಲ ಬೆಂಗ್ಳೂರ್ಗೆ ಹೋದ್ರೆ, ನಾನು ಕೋಲಾರ್ಗೆ ಹೋಗ್ತಿದ್ನಲ್ಲ, ಇಲ್ಲಿ ಯಾಕೋ ಭಾಳ ಕುತ್ಕೊಂಡ್ಬಿಟ್ಟತೆ ನೋಡಿ.
ಸಣ್ಣ ಮಳೆ ಹೊಡೆದಿತ್ತು, ಅದನ್ನೆಲ್ಲ ತೆಗಿಯೋಷ್ಟೊತ್ತಿಗೆ ಒಂಚೂರು ತೂತಾತು. ಹೆಂಗನಾಗ್ಲಿ ಅಂತೇಳಿ ಪ್ಯಾಚ್ ಹಾಕ್ಸಿದ್ನ ಐದು ನಂಬರು. ಇವ್ರ ಹತ್ರ ಟೈರ್ ಬಿಚ್ಚಿಬಿಟ್ರೆ ಬಟ್ಟೆನೇ ಬಿಚ್ಚಿಬಿಡ್ತಾರೆ ಗುರು. ಟೈರ್ ಬಿಚ್ಚಕ್ಕೆ ಒಂದ್ ಭಯ ನಮಗೆ. ಇಲ್ಲೆಲ್ಲ ಇತ್ತು ತಡ್ರಿ ತೋರಿಸ್ತೀನಿ. ಮಳೆ ಹೊಡೆದದ್ದು, ಮಳೆ ತೆಗಿಯಕ್ಕೆ ಸರ್ಕಸ್ ಮಾಡ್ಬಿಟ್ಟ. ಅದೊಂಚೂರು ಕ್ರಾಸಿಗೆ ಸಿಕ್ಕೊಂಡಿತ್ತು, ಅದನ್ನ ತೆಗಿಯೋಷ್ಟೊತ್ತಿಗೆ ಒಂದು ಗಂಟೆ ಮಾಡ್ದ. ಪಂಚರ್ ಹಾಕ್ತಿದ್ದಾನೆ. ಇದು ಹಂಗೆ ಟೈರ್ ಹೊರಗಿದ್ದಿದ್ದು ಒಳಗೆ ಮಾಡಿದೆ. ಇವಾಗ ಏನಿಲ್ಲ, ಅದು ಗಾಳಿ ಹಿಡಿಯೋದು ಅಷ್ಟೇ. ರೆಡಿ ಐತೆ ಟೈರು. ಅಷ್ಟೊತ್ತಿಗೆ ತಿಂಡಿನೂ ಆಗ್ತತೆ. ಒಂದು ಗಂಟೆ ಟೈಮ್ ವೇಸ್ಟ್. ಟೈರ್ ಪಂಚರ್ ಹಾಕಿದ್ದು ರೆಡಿ ಮಾಡಿಸ್ಕೊಂಡು ಹೊರಟ್ವಿ. ಐನೂರು ರೂಪಾಯಿ ಹೋತು. ಪ್ಯಾಚು ಬಿಚ್ಚಿ ಮಿಷಿನ್ಗೆ ಹಾಕಿದ್ದು ಪಂಚರಿಂದು. ಪ್ಯಾಚು ದೊಡ್ಡದು ಹಾಕಂದ್ರೆ ಆರ್ನೂರು ರೂಪಾಯಿ ಅಂದ. ಅವ್ನು ಮಳೆ ತೆಗಿಯಕ್ ಹೋದ ಅವನೇ ಟೈರ್ ತೂತ್ ಮಾಡಿ ಐನೂರು ಆರ್ನೂರು ಪ್ಯಾಚ್ ಅಂತ. ಏನು ಬೇಡ, ಐದ್ ನಂಬರಿಂದ ಹಾಕ ಮುನ್ನೂರು ರೂಪಾಯಿ ಪ್ಯಾಚ್ ಸಣ್ಣದಂದಾಗ ಅದು ನೂರು ರೂಪಾಯಿ ಪ್ಯಾಚ್ನ ಮುನ್ನೂರು ರೂಪಾಯಿ ಅಂದ. ಈಗ ಏನ್ ಮಾಡಂಗಿಲ್ಲ, ಅವ್ರ ಹತ್ರ ಟೈರ್ ಬಿಚ್ಚಿದ್ರೆ ಅಷ್ಟೇ ಮುಗೀತು. ಹೊರಗಡೆ ಗಾಡಿ ಅಂದ್ರೆ ಹಂಗೆ ಮಾಡೋದು, ಎಲ್ಲೋದ್ರು ಅಷ್ಟೇ. ಹೊರಗಡೆ ಗಾಡಿ ಕಂಡ್ರೆ ಹೊರಗಡೆ ಅವ್ರಿಗೊಂಥರ ಮೊಟ್ಟೆ ಇಡಕ್ ಕೋಳಿ ಇದ್ದಂಗೆ ಹೊರಗಡೆ ಗಾಡಿಗಳು. ಎಲ್ಲೇ ಹೋದ್ರು ಅಷ್ಟೇನೆ ನಮ್ಮ ಹೊರಗಡೆ ಗಾಡಿಯವ್ರಿಗೆ. ನಮ್ ಸ್ಟೇಟ್ನಾಗೂ ಅಷ್ಟೇ, ಹೊರಗಡೆ ಗಾಡಿಯವ್ರಿಗೆ ಒಂದೊಂದಾಗೆ ಐವತ್ತು ಆಡತ್ತಾಗ ನೂರ್ ತಗೊಂತಾರೆ. ಗ್ರೀಸು ಗ್ರೀಸ್ ಹೊಡಿಯತ್ತಾಗ ನಮ್ಮ ಹತ್ರ ಇನ್ನೂರು ಇಸ್ಕೊಂಡ್ರೆ ಹೊರಗಡೆ ಗಾಡಿ ಅಂತ ಇನ್ನೂರ ಐವತ್ತು ಮುನ್ನೂರು ಗಂಟೆ ಕೊಟ್ಟಿನ ಗ್ರೀಸ್ ನಾನು ಆಂಧ್ರದಾಗ. ಇವಾಗ ಹೊಡಸ್ತಿ ಗ್ರೀಸು ಇನ್ನೂರ ಐವತ್ತು ಅಂತ ಹೊಡಿ ಅಂದೆ. ಪಾಪ ಹುಬ್ಳಿ ಗಾಡನು ರಾತ್ರಿ ಬಿಟ್ಟು ಬಂದಿದ್ವಿ, ಮುಂದೆ ಬಂದ್ ಮಕ್ಕಂಡಿದ್ದ. ನನ್ ಟೈರ್ ಪಂಚರ್ ಹಾಕ್ಸತಕ್ಕ ಕಾದಿದ್ದು ಜೊತೆಗೆ ಬರ್ತಾ ಇದ್ದಾನೆ. ಅಂದ್ರೆ ಅವ್ರದ್ದು ಫೋರ್ಟೀನ್ ಇಲ್ಲ ಬಿ ಎಸ್ ಫೋರ್, ಅವರು ಸ್ಪೀಡ್ ಕಮ್ಮಿ ಹೊಡಿತಾರೆ. ರೋಡಲ್ಲಿ ನಾವು ಒಂದ್ ಲೆಕ್ಕ ಕೊಡಿಯೋಣ, ಬಿಸ್ಲಾದ್ಮೇಲೆ ಸಾಯಂಕಾಲ ಚಳಿಯನಂತೆ ನೈಟು. ಇವಾಗ ಆರಾಮಾಗಿ ಹೋದ್ರ ಆತು. ಆ ಟೈರ್ ಪಂಚರ್ ಹಾಕಿ ಸಂಚ ಟೈರ್ ಪಂಚರ್ ಹಾಕ ಗ್ಯಾಪ್ನಾಗ ಅಡಿಗೆನೂ ಮಾಡ್ಬಿಟ್ವಿ. ಮುಂದೆ ಎಲ್ಲ ಸೈಡ್ಗೆ ಹಾಕಿ ಊಟ ಮಾಡ್ಬೇಕಷ್ಟೆ. ಯಾವ್ದೋ ಗಾಡಿ ಆಕ್ಸಿಡೆಂಟ್ ಆದಂಗೆ ಇದಾವೆ ಇವು.
ನಮ್ಮನ್ ಸಾಯನ್ ಸಾಯಿ ಅಂತ ಶಾಪ ಆಗ್ತಿದೀಯಾ?
ಆಫ್ ಮಾಡೋದೆಲ್ರಲ್ಲೇ ಏನ್ ಇವಾಗ ಆಗೈತೆನಾ? ಡ್ರೈವರ್ ಒಳಗೈತಲ್ಲ, ಗಾಡಿಗೆ ತಕ್ಕಂತಾರಲ್ಲೇ. ಯಾವ್ದೋ ದ್ರಾಕ್ಷಿ ಗಾಡಿ ಇವೇನು ದ್ರಾಕ್ಷಿ ಹಣ್ಣು ಏನಲ್ಲೇ ಚಿಂದಿ ಆಗ್ಬಿಟ್ಟವೆ.
ಏನಣ್ಣ ಇದು ಹಂಗೆ?
ಹಾ ಏ ಬಿದ್ದಿರೋ ಗಾಡಿ ಎತ್ ನಿಲ್ಸಿದಾರಲ್ಲೇ. ದ್ರಾಕ್ಷಿ ಹಣ್ಣಿನ ಗಾಡಿ ಬಿದ್ದೈತೆ. ದ್ರಾಕ್ಷಿ ಹಣ್ಣು ಏನೇನು ಇಲ್ಲಪ್ಪ. ಲೆಫ್ಟ್ ಸೈಡಿಂದು ಬಾಡಿನೇ ದುಂಡ್ಗಾಗೈತೆ.
ಇಲ್ಲಿ.
ಆ ಡೌನು ಲೇ, ಇದ್ರ ಮ್ಯಾಗ್ಲಾಸ್ ಆ ಕಡೆಗೆ ಹೋಗೈತೋ, ಕಟ್ಟೆ ಮ್ಯಾಗ್ಲಾಸಿ.
ಓ ಅಣ್ಣ, ಎಲ್ಲಿಂದ ಬಂದಾನ, ಅಲ್ಲಿಂದ ಬಂದಾನ.
ಹಾ,
ಅಲ್ಲಿಂದಾನೆ ಕಟ್ ಹೊಡ್ದಾನೆ.
ಡೌನ್ ಅಲ್ಲ, ಸ್ಪೀಡಾಗಿ ಬಂದಾನ ಹೋಗಿದಾನೆ. ಅದು ಗಾಡಿ ನೋಡೋದು ಒಂದ್ ಒಂದ್ ಕಡೆದು ಏನಿಲ್ಲ, ಎಲ್ಲ ಮುರ್ಕೊಂಡು ಹೋಗೈತೆ. ಏನೇನಿಲ್ಲ, ಗಾಡಿ ಚಿಂದಿ ಆಗ್ಬಿಟ್ಟತೆ. ಡೌನ್ ಐತಲ್ಲ, ಸ್ಪೀಡಾಗಿ ಬಂದಿದ್ದಾನೆ. ಟರ್ನಿಂಗ್ ಬೇರೆ ಕಂಟ್ರೋಲ್ ಆಗಿಲ್ಲ, ರೈಟ್ ಸೈಡಿಗೆ ಬಿಟ್ಬಿಟ್ಟಿದ್ದಾನೆ. ಅದು ಡಿವೈಡ್ರಿಗೆ ಗುದ್ದಿತೀನಿ ಅಂತ ಒಂಚೂರು ಜೋರಾಗಿ ಹೇಳತ್ತಾನೆ, ಆ ಡಿವೈಡ್ರ್ ಮೇಲೆ ಗಾಡಿ ಬಿದ್ದು ದೇಕ್ಕೊಂಡು ಹೋಗೈತೆ. ಸದ್ಯ ಡ್ರೈವರ್ಗೇನು ಆಗಿಲ್ಲ, ಡ್ರೈವರು ಕಂಡಕ್ಟ್ರ್ ಎಲ್ಲ ಸೇಫ್ ಆಗಿದ್ದಾರೆ. ಬಾಡಿ ಅಂತೂ ಟೋಟಲ್ ಲಾಸ್ ಆಗೈತೆ. ಒಂದು ಬೀಮ್ಸ್ ಇಲ್ಲ ಏನಿಲ್ಲ, ಒಂದು ಸೈಡಿನ ಬಾಡಿ ಐತೆ, ಒಂದು ಸೈಡಿನ ಬಾಡಿನೇ ಇಲ್ಲ ನೋಡಿ, ಹಂಗಾಗೈತೆ. ಅದು ಪಲ್ಟಿ ಹೊಡೆದಿಲ್ಲ ಅದು, ಇಲ್ಲ ಎಲ್ಲನ್ ಬಿಡಿಸ್ಕೊಳಕ್ಕೆ ಆಗಿದ್ರೆ ಪಾಪ ಭಾಳ ಹೊಡೆತ ಬೀಳೋದು ಡ್ರೈವರ್ ಕ್ಲೀನರ್ಗೆ. ಸಣ್ಣ ಪುಟ್ಟ ವೇಟ್ ಆಗಿರ್ತವೆ ಅಷ್ಟೇ, ಅಂತ ಹೊಡೆತ ಏನು ಬಿದ್ದಿಲ್ಲ. ಗಾಡಿ ಟೋಟಲ್ ಲಾಸು, ಕ್ಯಾಬಿನ್ನು ಬಾಡಿ ಕ್ಯಾಬಿನ್ನು ಹಿಂಗಿರ್ತತ್ ನೋಡ್ರಿ ರೋಡ್ನಾಗೆ ಡ್ರೈವರ್ ಜೀವನ. ಹೋದವ್ರು ವಾಪಸ್ ಮನೆಗೆ ಬರ್ತಾರ ಅನ್ನೋದು ಗ್ಯಾರಂಟಿನೇ ಇರಲ್ಲ, ಹಂಗಾಗ್ತತೆ ಒಂದೊಂದ್ಸಲಿ. ಒಂದೊಂದ್ಸಲಿ ಎಲ್ಲ ಎಲ್ಲ ಕಡೆನೂ ಹಂಗೆ ಆಗೋದು. ಹೋದ್ರೆ ಗ್ಯಾರಂಟಿ ಇಲ್ಲ ಮನೆಗೆ ಬರ್ತೀವಿ ಅನ್ನೋದು, ಮನೆಗೆ ಬಂದ್ಮೇಲೆನೆ ಗ್ಯಾರಂಟಿ. ಎಲ್ಲೋದ್ರೂ ಅಷ್ಟೇ ಡ್ರೈವರ್ ಜೀವನ ನೋಡಿ. ಅದು ಯಾವುದೋ ವೆಸ್ಟ್ ಬೆಂಗಾಲ್ ಗಾಡಿ ಇರ್ಬೇಕು ಅನ್ಸುತ್ತೆ, ಅದು ಶೋ ನೋಡಿದ್ರೆ ಕಲ್ಕತ್ತಾ ಗಾಡಿ ಅನ್ಸುತ್ತೆ. ಪಾಸಿಂಗ್ ಸರಿಯಾಗಿ ನೋಡ್ಲಿಲ್ಲ ನಾನು. ದ್ರಾಕ್ಷಿ ಕಲ್ಕತ್ತಾಗ ಹೋಗೋದಿರ್ಬೇಕೇನೋ, ಸಾಂಗ್ಲಿಯಿಂದ ಲೋಡ್ ಆಗಿರೋದು. ಇವಾಗ ದ್ರಾಕ್ಷಿ ಸೀಸನ್ ಅಲ್ಲ, ಕಚ್ಚಾ ಮಾಲ್ ಹೊಡೆದ್ರೆ ಹಂಗಿರ್ತತ್ ನೋಡಿ. ನಾವು ಆರಾಮಾಗಿ ಸುಕ್ಕ ಮಾಲ್ ಹೊಡಿತೀವಿ, ಕಚ್ಚಾ ಮಾಲ್ ಸವಾಸನೆ ಬೇಡ ಅಂತೇಳಿ. ನಾವು ಸಿಂಗ್ ಸಿಂಗಲ್ ಎಲ್ಲಿ ಹೊಡಿಯಕ್ ಹೋಗ್ತೀವಿ ಕಚ್ಚಾ ಮಾಲು. ಇಲ್ಲಾಂದ್ರೆ ಅಹಮದ್ಪುರ ಹತ್ರ ಆಗಿರೋದು, ಲಾತೂರ್ ಹತ್ರ ಬಂದ್ವಿ. ಇನ್ನೇನು ಡೆಪ್ಪು ಒಂದೇ ಒಂದು ಪಾಯಿಂಟ್ ಐತೆ, ಡೆಪ್ಪು ಹಾಕ್ಬೇಕು. ಅಲ್ಲಿ ನಾಂದೇಡ್ನಾಗ ಶೋರೂಮ್ ಹತ್ರ ಒಂದ್ ಮೂರ್ ನಾಲ್ಕು ತಗಿತ್ತು. ನಾವಿನ್ನ ಎರಡ್ ಮೂರ್ ಪಾಯಿಂಟ್ ಐತೆ, ಎರಡು ಪಾಯಿಂಟ್ ಐತೆ, ಸೋಲಾಪುರಿಗೆ ಹೋಗ್ತತೆ, ಅಲ್ಲಿ ಹೋಗಿ ಶೋರೂಮ್ನಾಗ ಹಾಕ್ಸೋಣ ಅನ್ಕೊಂಬಂದ್ರೆ ಇದಿಲ್ಲೇ ಒಂದ್ ಪಾಯಿಂಟ್ ಬಿತ್ತು. ಸೋಲಾಪುರ ಒಂದ್ ಇನ್ನೂರು ಕಿಲೋಮೀಟರ್ ಐತೆ. ಸೋಲಾಪುರ್ಗೆ ಹೋಗೋದ್ ಬೇಡ, ಇಲ್ಲೇ ಲಾತೂರ್ನಾಗೆ ಇಲ್ಲಾಂದ್ರೆ ತುಳ್ಜಾಪುರ್ನಾಗೆಲ್ಲ ಹಾಕ್ಸ್ಕೊಂಡು ಹೋಗೋಣ ಬನ್ನಿ. ಲಾತೂರ್ ದಾಟೆ ಸಿಗೋಮ. ಲಾತೂರಿಗೆ ಬಂದ್ವಿ, ಯಾಕೋ ಒಂದ್ ಸ್ವಲ್ಪ ಬಿಸಿಲಾದಂಗ ಆಗೈತೆ. ಅಲ್ಲಿ ಔಷಧಾಗ ಹೋಗಿ ಒಂದ್ ಅರ್ಧ ಗಂಟೆ ನಿಲ್ಸೋಣ. ನಮಗೂ ಯಾಕೋ ಕಣ್ಣುರಿತವೆ. ಕಬ್ಬಿನಲ್ಲಿ ಕುಡ್ದು ಗಾಡಿಗೆ ಒಂದ್ ಸ್ವಲ್ಪ ಕಬ್ಬಿನಲ್ಲಿ ಕುಡ್ಸೋಣ. ಅಲ್ಲಿ ಹಾಲಿತ್ತು ಗುರು, ಆದ್ರೆ ಜಾಗ ಇರ್ಲಿಲ್ಲ ನಮ್ಗೆ ಹೋಗಕ್ಕೆ, ರೈಟ್ ಸೈಡಿಗೆ ಇತ್ತು. ಇವಾಗ ಅಲ್ಲಿ ಔಷಧಾಗ ಸಿಗ್ತತೆ, ಇಲ್ಲಾಂದ್ರೆ ತುಳಜಾಪುರಿಗೆ ಹೋಗೋಣ. ತುಳಜಾಪುರ ಒಂದ್ ಅರವತ್ತು ಕಿಲೋಮೀಟರ್ ಅಷ್ಟೇ. ಫಸ್ಟ್ ನಾವು ಕುಡಿಯೋಣ ಕಬ್ಬಿನೆಲ್ಲ, ಆಮೇಲೆ ಗಾಡಿ ಕುಡ್ಸೋಣ ಅಂತ ಬನ್ನಿ. ಒಂದು ಕಬ್ಬಿನ ಹಾಲು ಕುಡಿಯೋಣ ಅಂತೇಳಿ ಸೈಡ್ಗೆ ಹಾಕಿದ್ವಿ ಗುರು. ಗಾಡಿಗೆ ಇನ್ನ ಹಾಲು ಸಿಕ್ಕಿಲ್ಲ, ಕಬ್ಬಿನ ಹಾಲು ನಮಗಂತೂ ಸಿಕ್ಕುವು, ಕುಡಿಯೋಣ ಅಂತ ಕುತ್ಕೊಂಡಿವಿ ಇಲ್ಲಿ. ಆ ಕಡೆ ಒಂದಿತ್ತು, ದೂರ್ಲಿದ್ದ ಅಲ್ಲಿ ಹಾಕಿರೋ ಕಸ ನೋಡಿ ಕಬ್ಬಿಂದು ಕಬ್ಬಿನ ಇದೆ ಸಿಕ್ತಂತೇಳಿ ಸೈಡ್ ಹಾಕಿದ್ವಿ. ಎರಡು ರಿವಲ್ ಟೈರ್ ಅದಾವೆ ಡಮ್ಮಿನಾಗೆ, ಅವು ಎರಡು ಬೆಂಕಿ ಆಗ್ತದವೆ. ನಮ್ ಸೌಕರ್ಗೆ ಹೊಸ ಹಾಕಂದ್ರೆ ಹಾಕ್ತಿಲ್ಲ, ಅವು ಒಡ್ದೋಗೋವರೆಗೂ ಅವು ಒಡ್ಸೋವರೆಗಂತೂ ಹಾಕಲ್ಲ ಅನ್ಸುತ್ತೆ.
ಬೆಂಕಿ ಆಗ್ತದ ಸುಮ್ನೆ. ಅವು ಎರಡು ಹೊಸವ್ ಹಾಕ್ಬಿಟ್ರೆ ಅವ್ನ್ ತೆಗೆದು ಲಿಫ್ಟಿಗೆ ಹಾಕ್ಬೋದು. ಲೈನ್ ಬಟನ್ ತಾಂಬ ಅಂತ ಹೇಳಿದೀನಿ, ಯಾಕಂದ್ರೆ ಅವು ಇವು ಚೈನಾ ಟೈರ್ ಇದಾವಲ್ಲ ಮುಂದೆ, ಕ ಇದು ಕಂಟೈನರ್ ಅಂತೀನಿ, ಇದು ಕಾಂಟೆಂಟ್ ಟೈರು, ಅದ್ರಾಗೆ ಸರಿಯಾಗಿ ಗಾಡಿ ಉಳ್ತಿಲ್ಲ. ಒಂದ್ ಜೊತೆ ತಂದು ಕೊಟ್ರೆ ಅವ್ನ ಹಿಂದಕ್ಕೆ ಹಾಕಿ ಅವ್ನ ಲಿಫ್ಟಿಗೆ ಹಾಕ್ಕೊಂಬೇಕು. ಲಿಫ್ಟ್ ಹಂಗ ತಕ್ಕತಯ್ಯ ತಕ್ಕತಯ್ಯ ಅಂತೇಳಿ ಭರತನಾಟ್ಯ ಡ್ಯಾನ್ಸ್ ಮಾಡ್ತದ ಗುರು. ಹಂಗೆ ಗಾಡಿಗೆ ಸಾಮಾನು ಇಟ್ರೆ ಎಲ್ಲ ಅಲ್ಲಾಡ್ತತೆ. ಕ್ಯಾಮ್ರಾ ಇದು ವಿಡಿಯೋ ಮಾಡಕ್ ಮೊಬೈಲ್ ಇಟ್ಬಿಟ್ರೆ ಮೊಬೈಲೇ ಅಲ್ಲಾಡ್ತಿರ್ತತೆ. ಕಬ್ನಲ್ಲಿ ಅಣ್ಣ ಯಾರಿಗ ಪಾರ್ಸಲ್ ಆಗ್ತದಾನೆ, ನಮಗೇನಲ್ಲ ಅವರಿಗೆ. ನಮಗಿಲ್ಲೇ ಕುಡಿಯಕ್ ಕೊಟ್ರೆ ಸಾಕು. ಹಂಗ್ ಬಾಟ್ಲಾಗ ನಾವು ತಕೊಂಡ್ ಇಟ್ಕೋಬೋದು. ಅದ್ ಬಾಟ್ಲಾಗ ಇಟ್ಕೊಂಡ್ರೆ ಒಂಥರ ಹುಳಿ ಬಂದ್ಬಿಡ್ತತೆ. ಅವಾಗ್ಲೇ ತಾಂಡ ಕುಡಿಯಕ್ ಅಷ್ಟೇನೆ. ಇವಾಗ ಸದ್ಯಕ್ಕೆ ಕುಡ್ದು ಹೋಗೋಣ ಬನ್ನಿ. ಹುಬ್ಳಿ ಗಾಡಿಯವ್ರ ಪಾಪ ಎಲ್ಲ ಹಿಂದೆ ಸೇರ್ಕೊಂಬಿಟ್ರು. ಬೆಳಿಗ್ಗೆ ನಾವು ಟೈರ್ ರೆಡಿ ಮಾಡ್ಸೋ ತಕನೂ ಜೊತೆಗಿದ್ರು. ಟೈರ್ ರೆಡಿ ಆದ್ಮೇಲೆ ಬಂದ್ವಿ ನಾವು.
नाही नाही, ते थोडं एवढं आपल्या एवढंच असं एवढं
ಟೈರ್ ರೆಡಿ ಆಗೋದ್ರಾಗ ತಿಂಡಿ ಮಾಡಿದ್ವಿ. ಅವರು ಟೈರ್ ಹೊಡೆದೋಗೈತೆ ಅಂದ್ರು. ಒಂದು ಐವತ್ತರಾಗ ಹೊಡಿತಾರ ಅವರು. ನಮ್ಮ ಗಾಡಿ ಐವತ್ತರಾಗ ಹೊಡಿಯೋಕ್ಕಾಗಲ್ಲ. ಅವ್ರು B S B S four. ನಾನೇನು ಸ್ಪೀಡಾಗ ಏನು ಬಂದಿಲ್ಲ.
किती काढू काय डबल कशी?
ಹಾಂ, ಡಬಲ್ ಐಸ್.
आईस आहे ना?
ಹಾಂ, ಐಸ್ ಹಾಕಿ ಮಾಡ್ಕೊಡ್ರಿ. ಅವರು ಡಬಲ್ ಡ್ರೈವರ್ ಇದ್ದರು. ರಾತ್ರಿ ಅವ್ರು ಮಕ್ಕಂಡೇ ಬಂದಿದ್ದು, ಇಲ್ಲಾಂದರೆ ನಮ್ಕಿನ್ನ ಮುಂದೆನೇ ಹೋಗಿರೋರು. ಇಬ್ ಎರಡು ಒಂದೇ ಫ್ಯಾಕ್ಟ್ರಿಗೆ. ಅವ್ರಕಿನ್ನ ಫಸ್ಟೇ ಹೋಗಿ ಖಾಲಿ ಮಾಡ್ಬೇಕು ನಾವು. ಹಂಗಾದ್ರೆ ಲೋಡ್ ಮಾಡ್ತೀವಿ.
हा हा.
ಬನ್ನಿ, ಕಬ್ಬಿನಲ್ಲಿ ಕುಡ್ದು ಹೊರಡೋಣ.